ಹಾಯ್ ಹಲೋ ನಮಸ್ತೆ, welcome back Lucky Vibe Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮೊಂದಿಗೆ ಮತ್ತೆ ಬಂದಿದ್ದೀನಿ. ಏನು ಅಂದರೆ ಹೆಸರು ಕಾಳಿನ ರವಾ upittu ಇದೆ. ಆಲ್ರೆಡಿ ನೀವು ಟೈಟಲಲ್ಲಿ ನೋಡಿರ್ತೀರ ಏನು ಅಂತ. ಹಾಗಾಗಿ ಇದನ್ನು ಮಾಡ್ತೀನಿ. ಹೊಸ ರೆಸಿಪಿ, ನಾನು ಓನ್ ರೆಸಿಪಿ, ಎಲ್ಲೂ ಕಾಪಿ ಹೊಡೆದು ಮಾಡಿರೋದಲ್ಲ, ಓನ್ ರೆಸಿಪಿ. ಇದು ನನ್ನದೇ ರೀತಿಲಿ ಮಾಡ್ತಿರೋದ್ರಿಂದ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ತಗೊಳ್ಳಿ. ಎಣ್ಣೆ, ಸಾಸಿವೆ, ಆ ಸ್ವಲ್ಪ ಚಟಪಟ ಅನ್ಬೇಕಾದ್ರೆ ಕಡಲೆಬೇಳೆ, ಹಾಗೆ ಹೆಸರು ಬೇಳೆ ಬರುತ್ತಲ್ಲ ಚಿಕ್ಕದು, ತೊಗರಿಬೇಳೆ ಅಂತೀವಿ, ಅದನ್ನ ಹಾಕಿ, ಹಾಗೆ ಅದ್ರ ಜೊತೆ ಒಣಮೆಣ್ಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ, ಹಾಗೆ ಬೇವಿನ ಸೊಪ್ಪು. ಸ್ವಲ್ಪ ಫ್ರೈ ಆಗ್ತಿದೆ ಅನ್ಬೇಕಾದ್ರೆ ಕೈ ಆಡಿಸ್ಕೊಂಡ್ರೆ ಸಾಕು. ಸ್ವಲ್ಪ ಅಲ್ಲಿಗೆ ಫ್ರೈ ಆಗೋಕ್ಕೆ ಬಿಟ್ಬಿಡಿ. ಆಮೇಲೆ ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಮೀಡಿಯಮ್ಮಿಂದನೂ ಅರ್ಧ ತೊಗೋಬೋದು ಅಥವಾ ದೊಡ್ಡದ್ರಿಂದನೂ ಅರ್ಧ ತೊಗೊಂಡಿದ್ದೀನಿ ನಾನು. ಇದು ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ಸ್ಮೆಲ್ ಹೋಗಬೇಕು ಈ ಥರದ್ದು. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ರೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇನ್ನೂ ಹೊಸ ಹೊಸ ವೀಡಿಯೋ, ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ನನಗೆ ಇಲ್ಲಿ ಈ ವಿಡಿಯೋ ತುಂಬ ಎರಡು ದಿನ ಹಿಂದೆಯೇ ಬರಬೇಕು. ಇಲ್ಲಿ ಬಿ ಎಸ್ ಎನ್ ಎಲ್ ನೆಟ್ವರ್ಕ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗಾಗಿ ಸ್ವಲ್ಪ ತಡವಾಗಿ ಈ ವಿಡಿಯೋ ಎಲ್ಲ ಅಪ್ಲೋಡ್ ಆಗ್ತಿದೆ. ಹಾಗೆ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಹೆಸರುಕಾಳನ್ನ ನಾನು ಎರಡು ಒಂದು ದಿನದ ಹಿಂದೆಯೇ ನೆನೆಸಿಟ್ಟಿದ್ದೆ, ಅದು ಲೈಟಾಗಿ ಮೊಳಕೆ ಬರೋಕ್ಕಾಗಿದೆ. ಸೊ ಅದನ್ನು ಯೂಸ್ ಮಾಡ್ತೀನಿ. ಒಂದು ಕಪ್ಪಷ್ಟು ಹೆಸರುಕಾಳು ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕಬೇಕು. ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಹೆಸರುಕಾಳು ದೇಹಕ್ಕೆ ತಂಪು, ಅಥವಾ ಏನಾದರೂ ಚಿಕನ್ ಮಾಡಿರ್ತೀರ, ಕಂಟಿನ್ಯೂಸ್ ಆಗಿ ಚಿಕನ್ ಇರುತ್ತೆ, ಏನಾದರೂ ಇರುತ್ತೆ ಅಂದಾಗ ಬೆಳಗ್ಗೆ upittu ಮಾಡಬೇಕು ಅಂದಾಗ ಈ ಥರ ಮೊಳಕೆ ಕಟ್ಟಿದ ಕಾಳಲ್ಲಿ upittu ಮಾಡೋದು ಈ ಥರ ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಈ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಖಾರ ನಾನು ಜಾಸ್ತಿ ಹಾಕಲಿಲ್ಲ, ಯಾಕಂದರೆ ಹಸಿಮೆಣಸೆಲ್ಲ ಆ್ಯಡ್ ಮಾಡ್ಬೋದು. ಪಾಪುಗೆ ಕೊಡ್ತಿರೋದ್ರಿಂದ ಪಾಪುಗೂ ನಾನು ಅದೇ ತಿಂಡಿ ಕೊಡೋದು, ಬೇರೆ ಏನೂ ಕೊಡಲ್ಲ. ಒಂದು ಚಿಟಿಕೆಯಷ್ಟು ಅರಿಶಿನ, ಹಾಗೆ ನೀರು ಕೂಡ ಕುದಿಯೋಕ್ಕಿಟ್ಟಿದ್ದೆ, ಅದು ಕೂಡ ಕುದ್ಕೊಂಡಿದೆ. ಹಾಗೆ ರವೆನ ಮೊದಲೇ ಹುರಿದಿಟ್ಟಿದ್ದೆ, ಎರಡೂವರೆ ಕಪ್ ಆಗೋಷ್ಟು, ಎರಡು ಕಪ್ ಆಗೋಷ್ಟು ಹುರಿದಿಟ್ಟಿದ್ದೆ ನಾನು, ಅದನ್ನ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಅದನ್ನ ಚೆನ್ನಾಗಿ ತಳ ಹಿಡಿದಿರೋ ಹಾಗೆ ಮಗ್ಸ್ತಾ ಇರಬೇಕು.
ಇದಕ್ಕೆ ಕೊತ್ತಂಬರಿ ಸೊಪ್ಪು ಅವೈಲೇಬಲ್ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ನನ್ನ ಹತ್ರ ಅವೈಲೇಬಲ್ ಇರಲಿಲ್ಲ, ನಾನು ಅದಕ್ಕೆ ಯೂಸ್ ಮಾಡ್ಕೊಳ್ಳಿಲ್ಲ. ಚೆನ್ನಾಗಿ ತಿರುಗಿಸ್ತಿರ್ಬೇಕು, ಚೆನ್ನಾಗಿ ಬೇಯಬೇಕು ಅದು. ನೋಡಿ, ಫೈನಲ್ ಟಚ್ ಆಗ್ತಾ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ನೀವೇ ನೋಡ್ಬೋದು. ನಾನು ಉಳಿದಿದ್ದ ನೀರಷ್ಟನ್ನು ಹಾಕ್ಕೊಂಡು ಮತ್ತೆ ಒಂದು ರೌಂಡ್ ಕುದಿಸ್ಕೊತಿದ್ದೀನಿ. ನೋಡಿ, ಈ ಥರ ಬಂದಿದೆ. ಫುಲ್ ಉದುರುದ್ರಾಗಿ ರವ ರವ ಆಗಿ ಬಂದಿದೆ. ಸಖತ್ತಾಗಿ ಬಂದಿತ್ತು ಇವಾಗ ಉಪ್ಪಿಟ್ಟಂತೂ. ನೋಡ್ಬೋದು. ನನಗೆ ಈ ಥರ ಇಟ್ಟರೆ ಉಪ್ಪಿಟ್ಟು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದೇ ಅಂಟಂಟಿದ್ರೆ, ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಇಷ್ಟ ಆಗಲ್ಲ, ಹುಡಿ ಹುಡಿಯಾಗಿದ್ದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದಾರೆ, ಆದಷ್ಟು ನೀವು ರೆಸಿಪೀಸ್ ಟ್ರೈ ಮಾಡಿ. ಹಾಗೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ. ಈ ರೀತಿ ಲಾಸ್ಟಿಗೆ ಬಂದಿತ್ತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ನಾನು ಮತ್ತೊಂದೇ ಸರಿ ಹೇಳ್ತೀನಿ. ಯಾಕಂದರೆ ಸಬ್ಸ್ಕ್ರೈಬರ್ ಸ್ವಲ್ಪ ಜಾಸ್ತಿ ಆಗಲಿ, ವ್ಯೂಸ್ ಜಾಸ್ತಿ ಆಗಲಿ ಅನ್ನೋ ನನ್ನೊಂದು ಆಸೆ. ನೀವು ಸಪೋರ್ಟ್ ತೋರಿಸ್ತಿದ್ದೀರಾ, ಅದು ತುಂಬ ಖುಷಿ ಆಯಿತು. ಒಂದಿಬ್ಬರು ಮೂರು ಜನ ಕಮೆಂಟ್ ಅಂತೂ ಸಖತ್ತಾಗಿತ್ತು, ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. Thanks ma'am, ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಮೀಶೋ ಅನ್ಬಾಕ್ಸಿಂಗ್ ವೀಡಿಯೋದಿಂದ. Thank you. ಆದಷ್ಟು ಹೆಚ್ಚು ವೀಡಿಯೋನ ಶೇರ್ ಮಾಡ್ತಾ ಹೋಗಿ ಅಂತ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಗ್ತದೆ. Take care, bye bye. Next video ಸಿಗೋಣ, ಬಾಯ್.